ನನ್ನ ಹೆಸರು ಡಾಕ್ಟರ್ ರಮೇಶ್ ಕಾಮತ್ ಅಂತ. I am a Poona Film Institute graduate. 1971ನಲ್ಲಿ ಸೇರಿಕೊಂಡು 75ನಲ್ಲಿ ನಾನು ಪೂನಾ ಫಿಲ್ಮ್ ಇನ್ಸ್ಟಿಟ್ಯೂಟ್ ಪದವೀಧರನಾದೆ. ಗಿರೀಶ್ ಕಾಸರವಳ್ಳಿ ಎಲ್ಲ ನನ್ನ ಜೂನಿಯರ್ ಆಗಿದ್ದರು. ಅವರು 72 ಬ್ಯಾಚ್ನವರು. ಪಿ ಲಂಕೇಶ್ ಅವ್ರ ಹತ್ರ ಅವರ ಎಲ್ಲ ಫಿಲ್ಮ್ಗೂ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೆ. ಪಲ್ಲವಿ, ಅನುರೂಪ, ಕಂಡವಿ ದೇಖೋ, ಎಲ್ಲಿಂದಲೋ ಬಂದವರು, ಎಲ್ಲ ಚಿತ್ರಕ್ಕೂ, ಅವರೆಲ್ಲ ಡಾಕ್ಯುಮೆಂಟರಿ ಚಿತ್ರಕ್ಕೂ ನಾನೇ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದೆ. ನಂತರ 1980ರಲ್ಲಿ ಲಂಕೇಶ್ ಅವರು ಚಲನಚಿತ್ರ ಮಾಡೋದನ್ನ ನಿಲ್ಸಿದ್ರು, ಯಾವುದೋ ಕಾರಣಕ್ಕೆ ಏನು ಮಾಡೋದಿಲ್ಲ ಸಿನಿಮಾ, ತುಂಬಾ ದುಡ್ಡು ಕಳ್ಕೊಂಡೆ ಅಂತ. ಅವಾಗ ನಾನೊಂದು ಸಿನಿಮಾ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮ್ಮ ತಾಯಿಯವರು ಹೇಳಿದ್ರು, ಕೊಂಕಣಿ ಭಾಷೆಯಲ್ಲಿ ಇದುವರೆಗೂ ಚಲನಚಿತ್ರನೇ ಇಲ್ಲ, ನಮ್ಮ ಮಾತೃಭಾಷೆ ಕೊಂಕಣಿಪ, ಸಾಮಾನ್ಯವಾಗಿ ಋಣಗಳಿರುತ್ತಂತೆ. ಒಂದು ನಮ್ಮ ತಂದೆ ತಾಯಿಯ ಋಣ, ನಮ್ಮ ಟೀಚರ್ಗಳ ಋಣ, ಅಂದ್ರೆ ನಮ್ಮ ಶಿಕ್ಷಕರ ಋಣ, ಆ ಊರಿನ ಋಣ, ಆ ದೇಶದ ಋಣ, ಅದೇ ತರಹ ಭಾಷಾ ಋಣ ಅಂತ ಇರುತ್ತಂತೆ. ಮಾತೃಭಾಷೆಯಿಂದೇ ನೀವು ಶುರು ಮಾಡೋದು, ಜನ್ಮದಲ್ಲಿ ಹುಟ್ಟಿದ ಕೂಡಲೇ ಆ ಭಾಷೆ ಋಣ ಸಂದಾಯಕ್ಕೋಸ್ಕರ ನೀನು ಕೊಂಕಣಿ ಭಾಷೆನಲ್ಲಿ ಸಿನಿಮಾ ಮಾಡಪ್ಪ ಅಂತ ಹೇಳಿದ್ರು. ಅದು 1980ರಲ್ಲಿ. ಅವಾಗ ನಮ್ಮ ಕೊಂಕಣಿ ಭಾಷೆಗೆ ರಾಷ್ಟ್ರೀಯ ಮಾನ್ಯತೆ ಸಿಕ್ಕಿರ್ಲಿಲ್ಲ, 1982ನಲ್ಲಿ ಸಿಕ್ತು. ಬಹುಶಃ ನನ್ನ ಜನಮನ ಕೊಂಕಣಿ ಚಲನಚಿತ್ರ ಪ್ರಪ್ರಥಮ ಭಾರತ ದೇಶದಲ್ಲೇ ತಯಾರಾದಂತಹ ಸಾರಸ್ವತ ಕೊಂಕಣಿ ಚಲನಚಿತ್ರ. ಅದಾದ್ಮೇಲೆ ಇದುವರೆಗೂ 10 ಸಿನಿಮಾ ಮಾತ್ರ ಬಂತು. ಯಾಕಂದ್ರೆ ಅದ್ರಲ್ಲಿ ದುಡ್ಡಿಲ್ಲ, ಬಂಡವಾಳ ಹಾಕಿದ್ರೆ ವಾಪಸ್ ಬರೋದಿಲ್ಲ, ಥಿಯೇಟರ್ ಜನ ಬರೋದಿಲ್ಲ, ಯಾಕಂದ್ರೆ ನಮ್ದು ಅಲ್ಪಸಂಖ್ಯಾತರಿರುವಂಥದ್ದು. ಆ ಭಾಷೆನಲ್ಲೇ ನಾನು ಇದುವರೆಗೂ 10 ಸಿನಿಮಾ, ಅದರಲ್ಲಿ 5 ಸಿನಿಮಾ ನಾನೇ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗತ್ತೆ. ಈ 75ನೇ ವರ್ಷದಲ್ಲೂ ಕೂಡ ಈ ಒಂದು ಚಲನಚಿತ್ರ ನಗ್ನ ಸತ್ಯ ಅಂತ ಮಾಡಿದ್ದೇನೆ. ನಾ ಸಾಮಾನ್ಯವಾಗಿ ಎಂಟರ್ಟೈನ್ಮೆಂಟ್ ಫಿಲಮ್ ಮಾಡೋದಿಲ್ಲ. ಡಿಶಮ್ ಡಿಶಮ್ ಫೈಟಿಂಗು, ಡ್ಯಾನ್ಸು, ಪಾರ್ಟ್ ಸುತ್ತಾಡೋದು ಆ ಥರದ್ದು ನಂಗೆ ಇಷ್ಟ ಇಲ್ಲ. ಏನಾದ್ರು ಒಂದು ಸಮಾಜಕ್ಕೆ ಏನೋ ಒಂದು ಇದನ್ನು ತಲುಪಿಸ್ಬೇಕು ನಾವು ಸಮಾಜ, ಆದ್ರಿಂದ ಏನಾದ್ರು ಒಂದು ಅರ್ಥ ಕೊಡ್ಬೇಕು. ಅಥವಾ ಒಂದು ಸಿನಿಮಾ ನೋಡಿದಾಗ ಏನಾದ್ರು ಒಂದು ಮನೆಗೆ ತಗೊಂಡೋಗ್ಬೇಕು ಅವರು, ಅವ್ರ ಹೃದಯದಲ್ಲಿ, ಮನಸ್ಸಿನಲ್ಲಿ. ಇಲ್ಲದಿರೋದು ಸಿನಿಮಾನೇ ಅಲ್ಲ, ಇವತ್ತು ನೋಡ್ಬಿಟ್ಟು ನಾಳೆ ಮರ್ತು ಬಿಡೋದಾದ್ರೆ ಅದು ಯಾತಕ್ಕೆ ಸಿನಿಮಾ ಅಂತ ಕರಿತೀವಿ? ಅದು ಸಮೂಹ ಮಾಧ್ಯಮ. ಆ ಥರ ಕೊಂಕಣಿ ನನ್ನ ಎಲ್ಲ ಚಲನಚಿತ್ರದಲ್ಲೂ ಒಂದಲ್ಲ ಒಂದು ವಿಶೇಷವಾದ ಸಂಗತಿಗಳಿರುತ್ತೆ. ಈಗ ಮಾಡಿರೋ ಚಿತ್ರ ನಗ್ನ ಸತ್ಯ ಅಂತ ಈ 75ನೇ ವರ್ಷದಲ್ಲಿ ಮಾಡಿದ್ದೇನೆ. ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ, ನಮ್ಮ ಕನ್ನಡದಲ್ಲೂ ಕೂಡ ಬೇರೆ ಬೇರೆ ತರದ ಕನ್ನಡಗಳಿದೆ. ಮೈಸೂರು ಕಡೆ ಕನ್ನಡ ಅಂತ ಇದೆ, ಅದೇ ತರ ನಮ್ಮ ಗುಲ್ಬರ್ಗಾ ಕಡೆ ಕನ್ನಡ ಅಂತಿದೆ, ಹುಬ್ಳಿ ಕಡೆ ಕನ್ನಡ ಅಂತಿದೆ, ಎಲ್ಲವೂ ಕನ್ನಡನೇ. ಹಾಗೆ ನಮ್ಮಲ್ಲೂ ಕೂಡ ಬೇರೆ ಬೇರೆ ತರಹದ ಕೊಂಕಣಿ ಇದೆ. ಸಾರಸ್ವತ ಕೊಂಕಣಿ ಇದೆ, ಅದೇ ತರ ನಮ್ದು ಗೌಡ ಸಾರಸ್ವತ ಕೊಂಕಣಿ ಅಂತ ಇದೆ, RSB Konkani ಅಂತ ಇದೆ, ಕ್ರಿಶ್ಚಿಯನ್ ಕೊಂಕಣಿ ಅಂತ ಇದೆ, ಮುಸ್ಲಿಂ ಅವ್ರ ನವಾಯತ್ ಕೊಂಕಣಿ ಅಂತೆಲ್ಲ ಇದೆ. ಆ ತರ ಕೊಂಕಣಿಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಸಿನಿಮಾ ಮಾಡಿದ್ದೀನಿ. ಎಲ್ಲಾ ತರದ ಕೊಂಕಣಿನೂ ಜನ ಅರ್ಥ ಮಾಡ್ಕೊಳ್ಳಿ, ಯಾಕಂದ್ರೆ ಅದು ಕೊಂಕಣಿ ಭಾಷೆನೇ ಅದು.
ಆ ನಿಮಿತ್ತ ಈ ಚಲನಚಿತ್ರದಲ್ಲಿ ಎಲ್ಲ ಥರದ ಕೊಂಕಣಿ ಭಾಷೆನ ಸೇರಿಸಿ ಮಾಡಿರುವಂಥ ಚಿತ್ರ. ಎರಡನೇದು ತುಂಬ ಸೀರಿಯಸ್ ಸಬ್ಜೆಕ್ಟ್ ತಗೊಂಡಿದ್ದೀನಿ. ಸೆನ್ಸಾರ್ನಲ್ಲೂ ಕೂಡ ತುಂಬ ಚರ್ಚೆ ಆಯಿತು, ಈ ಸಿನಿಮಾಗೆ ಕೊಡಬೇಕೋ ಬೇಡವೋ ಸರ್ಟಿಫಿಕೇಟ್ ಅನ್ನೋದೆಲ್ಲ. ಆದರೂ ಕೂಡ ಕೊಟ್ಟರು, UA certificate ಕೊಟ್ಟಿದ್ದಾರೆ. ಏನದ್ರ ಉದ್ದೇಶ, ಯಾವ ಥರ ವಿಶೇಷ ಇದರಲ್ಲಿ, ಏನು ಅದರ ಕಥಾ ವಸ್ತು ಅಂತ ಹೇಳಿದ್ರೆ, ಭಾರತ ದೇಶದ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅಂತ ಮೂರು ಏನು ಕಾನ್ಸ್ಟಿಟ್ಯೂಷನಲ್ ಪಿಲ್ಲರ್ಸ್ ಅಂತ ಇದೆ. ಆ ಪಿಲ್ಲರ್ಸ್ಗಳು ನನ್ನ ಪ್ರಕಾರ ಅಥವಾ ಜನ ಸಾಮಾನ್ಯರ ಪ್ರಕಾರ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ನ್ಯಾಯ ಎಲ್ರಿಗೂ ಒಂದೇ ಅಲ್ಲ. ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ, ರಾಜಕಾರಣಿಗೊಂದು ನ್ಯಾಯ, ಅಧಿಕಾರಿಗಳಿಗೊಂದು ನ್ಯಾಯ, ಈ ಥರ ನ್ಯಾಯಗಳು ಕೋರ್ಟ್ನಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಥರ ಬರ್ತಾ ಇದೆ. ನಾವು ಯಾವುದೋ ಒಂದು 50,000 ರೂಪಾಯಿ ಏನಾದರೂ ಒಂದು ಸಾಲ ತಗೊಂಡು ಕಟ್ಟದೆ ಹೋದ್ರೆ ಜೈಲಿಗೆ ಹಾಕ್ಕೊಡ್ತಾರೆ, ನಾನ್ ಬೇಲೇಬಲ್ ವಾರೆಂಟ್ ಅಂತ. ಅದೇ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ಮೋಸ ಮಾಡಿದ್ರೆ ಅವ್ರಿಗೆ ಏನೂ ಆಗ್ತಾ ಇಲ್ಲ, ಯಾತಕ್ಕೆ ಅಂತ ಜನ ಚಿಂತನೆ ಮಾಡ್ತಾರೆ. ಈ ತರ ಒಂದು ಸಬ್ಜೆಕ್ಟ್ನ ನಾನು ತೆಗೆದುಕೊಂಡು ಒಂದು ಹೆಣ್ಣಿನ ಮೂಲಕ ಹೇಳ್ತೇನೆ. ಹೆಣ್ಣಿನ ಶೋಷಣೆ ಎಷ್ಟಾಗ್ತಾ ಇದೆ ನಮ್ಮ ಭಾರತ ದೇಶದಲ್ಲಿ, ಅವ್ರಿಗೆ ಸರಿಯಾದ ನ್ಯಾಯ ಸಿಗ್ತಾ ಇದೆಯಾ? ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅದು ಸಿಗೋದಿಲ್ಲ ಅವಳಿಗೆ. ಅವಾಗ ಅವಳು ಸಾಯ್ತಾಳೆ ಯಾವುದೋ ಒಂದು ಕಾರಣದಿಂದ. ನಂತರ ಅವಳ ಮಗಳು 12-20 ವರ್ಷದ ನಂತರ ಅವಳು ಪತ್ರಿಕಾಕರ್ತೆ ಆಗ್ತಾಳೆ. ಆವಾಗ ಪತ್ರಿಕಾ ಧರ್ಮನ ಎತ್ತಿಡಿಯಕ್ಕೋಸ್ಕರ ಅವಳು ತನ್ನ ತಾಯಿಗೆ ಯಾರ್ಯಾರು ನ್ಯಾಯ, ಮೋಸ, ಅನ್ಯಾಯ ಎಲ್ಲ ಮಾಡಿದ್ರಲ್ಲ ಅವ್ರನ್ನೆಲ್ಲ ಎಕ್ಸ್ಪೋಸ್ ಮಾಡಿ ಅವ್ರಿಗೆ ಶಿಕ್ಷೆ ಸಿಗೋ ಥರ ಮಾಡುವಂತಹ ಕಥಾಚಿತ್ರ ಇದರಲ್ಲಿ ತೋರಿಸಿದ್ದೀನಿ. ಸುಮಾರು ರಾಜಕಾರಣಿಗಳು ಯಾವ್ಯಾವ ಥರ ಏನೇನು ಮಾಡ್ತಾರೆ, ಯಾವ ತರಹ ಅನ್ಯಾಯ ಮಾಡ್ತಾರೆ ಜನರಿಗೆ ಅನ್ನೋದೆಲ್ಲ ತೋರಿಸಿದ್ದೀನಿ. ಆ ನಿಮಿತ್ತ ಸ್ವಲ್ಪ ಚರ್ಚೆ ಎಲ್ಲ ಆಯಿತು. ನಂತರ ಕೂಡ ಸರ್ಟಿಫಿಕೇಟ್ ಸಿಕ್ಕಿದೆ. ಜನ ಖಂಡಿತ ಇಷ್ಟಪಡ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಮತ್ತೊಂದು ವಿಶೇಷ ಅಂದ್ರೆ ಕೊಂಕಣಿನಲ್ಲಿ ಹೆಚ್ಚು ಖರ್ಚು ಮಾಡೋಕ್ಕಾಗಲ್ಲ, ಆದ್ರೂ ಕೂಡ ನಾನು 25-26 ಲಕ್ಷ ಖರ್ಚು ಮಾಡಿದ್ದೀನಿ. ಅದೇ ಕಡಿಮೆ ಅಂತ ಹೇಳೋಣ, ಬೇರೆಯವ್ರು ಮಾಡ್ಬೇಕಾದ್ರೆ 1 ಕೋಟಿ ಖರ್ಚು ಮಾಡಿರೋರು ಈ ಸಿನಿಮಾಗೆ. ಈ ಸಿನಿಮಾನ ಅಮೆರಿಕಾದಲ್ಲಿ ಹೋಗಿ ಶೂಟ್ ಮಾಡಿದ್ದೀನಿ, ಸ್ಟ್ಯಾನ್ಫರ್ಡ್ ಯೂನಿವರ್ಸಿಟಿನಲ್ಲಿ ಶೂಟ್ ಆಗಿದೆ. ಒಳ್ಳೆ ಕ್ಯಾಮ್ರಾ, ನಮ್ಮ PVR ಸ್ವಾಮಿ ಅಂತ ತುಂಬಾ ಅದ್ಭುತವಾದ ಕ್ಯಾಮ್ರಾಮನ್ನು, national award cameraman, national award editor, national award music director ಅವರೆಲ್ಲ ಸೇರ್ಕೊಂಡು ಮಾಡಿರುವಂಥ ಸಿನಿಮಾ. ತುಂಬಾ ಒಳ್ಳೆ ಸಿನಿಮಾ ಇದು. ನನಗೇನಪ್ಪ ಅಂದ್ರೆ, ನಾನು ಸತ್ ಮೇಲೆ ಕೊನೆ ಪಕ್ಷ ನಮ್ಮ ಕೊಂಕಣಿಯವರಾದ್ರೂ ನನ್ನ ನೆನಪು ಮಾಡ್ಕೊಳ್ತಾರೆ. ಯಾಕಂದ್ರೆ ಕನ್ನಡದಲ್ಲಿ ಸಾವಿರಾರು ಜನ ಇದ್ದಾರೆ ಡೈರೆಕ್ಟರ್ಗಳು, ಅದ್ರ ಮಧ್ಯೆ ನಾನೊಬ್ಬ ಆಗ್ತೀನಿ, ಯಾರು ನೆನಪು ಮಾಡ್ಕೊಳ್ತಾರೆ? ಆದ್ರೆ ಕೊಂಕಣಿನಲ್ಲಿ ಬಂದಿರೋದೇ 10 ಸಿನಿಮಾ, 5 ಸಿನಿಮಾ ನಾನು ಮಾಡಿದ್ದೀನಿ ಅಂದ್ರೆ ನಾನೇ ಫಾಲ್ಕೆ ಕೊಂಕಣಿ ಸಿನಿಮಾದಲ್ಲಿ. ಮತ್ತೆ ಒಳ್ಳೆ ಚಿತ್ರ ಮಾಡಿದ್ದೀನಿ. ಯುವ ಜನತೆಗೆ ಅವರುಗಳು ನನ್ನಿಂದ ಪ್ರೇರಿತರಾಗಿ ಅವರು ಈ ಕೊಂಕಣಿ ಚಲನಚಿತ್ರನ ಮುಂದುವರ್ಸೋಂಥ ಕೆಲಸ ಮಾಡಿದ್ರೆ ಅದಕ್ಕಿಂತ ಹೆಚ್ಚು ನಾನು ಏನೂ ಅಪೇಕ್ಷೆ ಪಡೋದಿಲ್ಲ.
ನನ್ನ ಅನಾರೋಗ್ಯಗಳು ಇದೆ, ಏನೇನೋ ಇದೆ, ಅನಾರೋಗ್ಯದ ಮಧ್ಯೆನೂ ಕೂಡ ಈ ಸಿನಿಮಾ ಮಾಡಿದ್ದೀನಿ ನಾನು ಅಂತ ಹೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಪತ್ರಿಕಾ ರಂಗದವ್ರು ತುಂಬ ಸಹಾಯ ಮಾಡಿದ್ದಾರೆ ಇದು ನಮಗೆ. ನನ್ನ ಫಿಲ್ಮ್ ಮುಹೂರ್ತ ಟೈಮಲ್ಲೇ ಸುರೇಶ್ ಹೆಬ್ಳಿಕರ್ ಬಂದಿದ್ರು ಚೀಫ್ ಗೆಸ್ಟ್ ಆಗಿ, ಮೋಹನ್ ಕೊಂಡಜ್ಜಿ ಅಂತ ಒಬ್ಬರು MLC ಬಂದಿದ್ರು, ಅವರೆಲ್ಲ ಬಂದು ಹಾರೈಸಿದ್ದಾರೆ. ಅದೇ ಥರ ಇವತ್ತಿನ ದಿವಸ ತಾವು ನೋಡಿದ್ರೆ ರೇವತಿ ಕಾಮತ್ ಅಂತ, she is also an environmentalist, landscaper and ಸಮಾಜದ ಕಾಳಜಿ ಇರುವಂಥ ಹೆಂಗಸು. ಯಾಕಂದರೆ ಇದು ವುಮನ್ ಎಂಪವರ್ಮೆಂಟ್ ಆದ್ರಿಂದ ಒಬ್ಬೊಬ್ಬ ಮಹಿಳೆಗೆ ಪ್ರಾಧಾನ್ಯತೆ ಕೊಡಬೇಕು ಅಂತ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ತರಿಸಿ ಸಿನಿಮಾ ನೋಡ್ತಾ ಇದ್ದಾರೆ ಇವಾಗ. ನಾನು ಮುಖ್ಯವಾಗಿ ಪತ್ರಿಕಾ ರಂಗದವ್ರಿಗೆ, ಯಾಕಂದರೆ ಸಿನಿಮಾದಲ್ಲಿ ಪತ್ರಿಕಾ ರಂಗದವ್ರಿಗೆ ಎತ್ತಿಟ್ಟಿದ್ದೀನಿ, ನೀವೆಲ್ಲ ಪತ್ರಿಕಾ ರಂಗದವರು ಆಗಿದ್ದೀರಿ, ನೀವು ಕೂಡ ಸೇರಿದ್ರೆ ಏನು ಬೇಕಾದ್ರೂ ಸಮಾಜ ಸುಧಾರಣೆ ಮಾಡಬಹುದು. ಅದರಲ್ಲಿ 2%, 5% ಕರಪ್ಟ್ ಇರಬಹುದು, ನಾವೇನು ಮಾಡಲಿಕ್ಕಾಗೋದಿಲ್ಲ. ಎಲ್ಲ ಕಡೆ ಇದ್ದ ಹಾಗೆ ಇಲ್ಲೂ ಕೂಡ ಒಂದಷ್ಟು ಇರುತ್ತೆ ಆದರೆ ಜಾಸ್ತಿ ಪರ್ಸೆಂಟೇಜ್ ಜನ ಪತ್ರಿಕಾಕರ್ತರು ನ್ಯಾಯಯುತವಾಗಿದ್ದಾರೆ. ಈ ಕೊಂಕಣಿ ಸಿನಿಮಾ ನೋಡಿ ನೀವುಗಳೆಲ್ಲ ಬಂದಿದ್ದೀರಾ, ಒಂದು ಮೈನಾರಿಟಿ ಲ್ಯಾಂಗ್ವೇಜು, ಈ ಲ್ಯಾಂಗ್ವೇಜಿಗೆ ನೀವು ಬಂದು ಪಬ್ಲಿಸಿಟಿ ಕೊಡಬೇಕು ಅಂತಿಲ್ಲ, ಆದರೂ ಕೂಡ ಬಂದಿದ್ದೀರಿ. ಒಂದು ಕನ್ನಡ ಸಿನಿಮಾಗಿಂತ ಹೆಚ್ಚಿಗೆ ಬಂದಿದ್ದೀರಾ ನೀವೆಲ್ಲ, ನಂಗೆ ತುಂಬ ತುಂಬ ಖುಷಿ ಆಗತ್ತೆ. ಆ ತರಹ ಈ ಸಿನಿಮಾಕ್ಕೆ ಸಾಮಾನ್ಯವಾಗಿ ದುಡ್ಡು ಹಾಕೋದು ಕಷ್ಟ, ವಾಪಸ್ ಬರೋದಿಲ್ಲ. ಆದರೂ ಕೂಡ 5 ಸಿನಿಮಾ ಹೇಗೆ ಮಾಡಿದ್ದೀರಾ ಅಂತ ನಿಮ್ಗೆ ಅನ್ನಿಸ್ಬೋದು. ಮುಖ್ಯವಾಗಿ ನಮ್ಮ ಶ್ರೀಮತಿಯವರು, she is the backbone for me. 2 ಸಿನಿಮಾಕ್ಕೆ ಫಂಡನ್ನು ಅವ್ರು ಮಾಡಿದ್ದಾರೆ. ಏನು ಫಂಡಿಂಗ್ ಅಂದರೆ ಅವ್ರ ಹೌಸ್ ವೈಫ್ ಅಲ್ಲ, she was also earning member, ದೊಡ್ಡ ಹುದ್ದೆನಲ್ಲಿ ಇದ್ದಂಥವ್ರು ಅವರು.
I request Dr. Ramesh Kamath. ಧನ್ಯವಾದಗಳು ಆದ್ಯ.
The only person in Bangalore who contributes, who supports, who encourages the करचे important personality in Bangalore is Dayanand Pai and Mrs. Dayanand Pai. म्हाका दयानंद पैले आनी मोहीन बायले तांगेले आशीर्वाद सगळे समाजा मात्र न्हय, फॉर the entire कम्युनिटीकय आसता म्हणून घेवन आयकून घेवन भारी संतोष जालो. Not only for GSP, ताणें यक्षगानांतू रिटायर्ड जाल्ल्या मनशांक आज एकय तांणी घरकडे प्याज की मीन खाता दयानंद पै सपोर्ट आनी घेवन. हांव दयानंद पै ममाले ताणें केल्लें कार्य पळोवन तुमकां सांगचें कसलें म्हळ्यार खाली क्लॅप मारचें न्हय, तुमगेले सर्कलान खंय जावं तसो मनशां जाल्यार तुमी सपोर्ट करा म्हूण. हांव आज रमेश कामतीन तो हांसता आसा, बट तागेले अंतांत कितले नोव आसा म्हणून म्हाकाय गोत्ता. एक फिल्म काडचें म्हळ्यार हें कांतारा म्हणकीन काय मेळना पाप जाल्यार रमेश पै, रमेश कामतीक कांताराचे सिनेमा म्हणके एक पॉप्युलर सिनेमा जावन घेवन देवान बरें करता म्हूण देवाला मागून मिगेल दोन उतरां.
मागीर सर्व जण कोंकणी अर्ध्यान दिला आसा पुरो तांकां समेत हांगा ह्या हॉलाचे सर्व जाणांक मागीर प्रितीचे नमस्कार. तशीच तुमकां शुभाशय तुमकां म्हाका भारी खुशी जाता. हांव कोंकणी कित्याक उलयत म्हळ्यार म्हाका बदलपाक एक्चुअली कन्नडा चड फ्लुएन्सी आसा, जाल्यार कोंकणी आनी म्हगेली आवय भास. सुधाकर पै म्हणालो भारी गोड गोड लँग्वेज म्हणालो, त्या गोड गोड लँग्वेज म्हाका त्या अंटूर म्हळ्यार भारी खुशी. ताजे खातीर हांव कोंकणीन उलयता. आनी तुमी हें करायचें. आजी रमेश कामतीलें नग्न सत्य म्हळ्यार नेकेड ट्रूथ, नेकेड ट्रूथ म्हणल्यार ताजें इंग्लीश वर्ड नग्न सत्य म्हळ्यार त्या पिक्चराचें प्रीमियर शो आजी रिलीज जालें, म्हाका भारी खुशीची. कित्याक म्हळ्यार रमेश कामतीले गुर्तू म्हाका सादारण 50-60 वर्सां हांव मंगळूरा BSc करून मैसूराक इंजिनियर शिकपाक येयलो वय म्हाका रमेश कामतीले परिचय जाला. तो इंजिनियर शिकता आशिल्लो. म्हाका आनी ताका कांय 3-4 वर्सां डिफरन्स आसा म्हणल्यार कितें म्हळ्यार हांव BSc करून BE केलेलें, ताणें BE का डायरेक्टर जावन गेल्लो. तशी थंय मैसूरांत आमी कोंकणी भाशेची मस्त दुर्बळ आमगेले हेल्प जाता म्हणलें हेका म्हगेले भावने त्या कोरका म्हळ्यार आशा आशिल्ली. त्या पयर आयतार जाले.
ಬ್ರಾಂಜ್ ಅಂತೂ ಎಲ್ಲ ಕಡೆ ಬೇಕಾಗ್ತದೆ. ನಮ್ಮ ಗಂಟೆ ಹೊಡೆಯೋದ್ರಿಂದ ಅದು ಎಲ್ಲದರಲ್ಲೂ ಕೂಡ, ಅಂದ್ರೆ ಆಧ್ಯಾತ್ಮಿಕತೆಗೆ ಮುಖ್ಯವಾಗಿ ಬೇಕಾಗಿರೋದು ಬ್ರಾಂಜ್. ಈ ಮೂರೇ ಮಂದಿ ನಮ್ಮಲ್ಲಿರೋದು.
ನನಗೆ ಬಹಳಷ್ಟು ಮಂದಿ ಸಹಾಯ ಮಾಡಿದ್ದಾರೆ. ಯಾರ್ಯಾರ ಹೆಸರು ಅಂತ ನೆನ್ಪಿಟ್ಕೊಳ್ಳಿ. ಅದರಲ್ಲಿ ದುಬೈನಿಂದ ಸಾಯಿ ಪ್ರಕಾಶ್ ಮತ್ತು ಲತಾ ಸಾಯಿ ಪ್ರಕಾಶ್ ಅಂತ ಅವ್ರು ಸುಮಾರು 1 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ನನಗೆ. ಆ ದುಬೈನಿಂದ ಅವ್ರು ನಮ್ಮೂರು ಅಲ್ವೆಲ್ಲ ತೆಲುಗುನವರು, ಪಾಪ ನೀವು ಮಾಡ್ತಾ ಇದ್ದೀರಲ್ರಿ ಕೊಂಕಣಿಗೋಸ್ಕರ ಅಂತ ದಯವಿಟ್ಟು ಅವ್ರ ಕಡೆಯಿಂದ ರೆಪ್ರೆಸೆಂಟೇಟಿವ್ ಬಂದಿದ್ದಾರೆ, ಬಂದು ಕಲೆಕ್ಟ್ ಮಾಡಬೇಕು ಅಂತ ಕೇಳ್ತೇನೆ. ಪ್ಲೀಸ್ ಕಮ್, ಬೇಗ ಬೇಗ ಬರಬೇಕು. ಬನ್ನಿ ಮೇಡಮ್, ಬನ್ನಿ.
Sir, photographer.
ಎಲ್ಲರಿಗೂ ನಮಸ್ಕಾರ. Very good evening to one and all. ಇವತ್ತು ಇಲ್ಲಿಗೆ ಬಂದಿರುವ ಎಲ್ಲ ಗಣ್ಯ ಅತಿಥಿಗಳಿಗೆ, ಹಿರಿಯರಿಗೆ, ಸ್ನೇಹಿತರಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೆಂತ ಮೊಮೆಂಟ್ ಅಂದ್ರೆ ಇಂಟರ್ವಲ್ ಮೊದಲು ಅಳ್ಬೇಡ ಆದ್ಯ ಅಂತ ಹೇಳೋ ಕ್ಷಣ, ಓಕೆನಾ? Because ಇದು ನನಗೆ ತುಂಬಾನೇ special day. I just love this day, ಓಕೆನಾ? ಸೊ ಯಾವ ಮೂವಿ ಒಪ್ಕೊಳ್ಳೋ ಮುಂಚೆ ಆ ಪಾತ್ರ ನಮ್ಗೆ ಹೆದರಿಸಿದ್ರೆ ಅಂಥ ಮೂವಿ ಗ್ಯಾರಂಟಿ ಮಾಡಲೇಬೇಕಂತೆ. ನನಗಂತೂ ಚಾಲೆಂಜಿಂಗ್ ರೋಲ್ ಮಾಡೋದು ಸಖತ್ ಇಷ್ಟ. ಅದರಲ್ಲಿ ರಮೇಶ್ ಸರ್ ಒಂದೇ ಮೂವಿಯಲ್ಲಿ ಎರಡು ಪಾತ್ರ ಕೊಟ್ಬಿಟ್ಟಿದ್ದಾರೆ. ಸೊ ತುಂಬ thanks sir. ಆಮೇಲೆ ನಾನು ಇನ್ನೂ ತುಂಬಾ ಖುಷಿ ಪಡ್ತಾ ಇದ್ದೇನೆ, ಯಾಕೆಂದರೆ ನಮ್ಮ ಅಪ್ಪ ಅಮ್ಮ, ಅಕ್ಕ, ನನ್ನ ಫ್ರೆಂಡ್ಸ್, ರಿಲೇಟಿವ್ಸ್, ಬೇರೆ ಮೂವಿ ಡೈರೆಕ್ಟರ್ಸ್ ಎಲ್ಲರೂ ನನ್ನ ಮೂವಿ ನೋಡೋಕೆ ಬಂದಿದ್ದಾರೆ. ಸೊ ಎಲ್ರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ನಗ್ನಸತ್ಯ ಬಗ್ಗೆ ಹೇಳಬೇಕಂದ್ರೆ ನಾನು ಡಬಲ್ ಶೇಡ್ ರೋಲ್ ಪ್ಲೇ ಮಾಡಿದ್ದೇನೆ. ಒಂದು ಕಡೆ ಮಧ್ಯಮ ವರ್ಗದ ತಾಯಿ, ಇಮೋಷ್ನಲ್ ಬಟ್ ಸ್ಟ್ರಾಂಗ್, ನಮ್ಮ ಅಮ್ಮನ ಥರ. ಇನ್ನೊಂದು ಕಡೆ ನೋಡಿದರೆ ಬೋಲ್ಡ್ ಜರ್ನಲಿಸ್ಟ್, ನೇರವಾಗಿ ಮಾತಾಡೋ ಪತ್ರಕರ್ತೆ ನಂತರ. ಸೊ ಎರಡು ವಿಭಿನ್ನ ವ್ಯಕ್ತಿತ್ವಗಳು. ಚಾಲೆಂಜಿಂಗ್ ಇತ್ತು, ಬಟ್ ಸಖತ್ ಖುಷಿ ಕೊಡ್ತು. ಆಮೇಲೆ ನಗ್ನ ಸತ್ಯದಲ್ಲಿ ಆ್ಯಕ್ಟ್ ಮಾಡೋ ಎಲ್ಲ ಕಲಾವಿದರಿಗೆ, ಎಲ್ಲ ಟೆಕ್ನಿಷಿಯನ್ಸಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ತುಂಬ ತುಂಬ thanks. And Kiran ma'am, ನಿಮ್ಮ ಸಹನೆ ಮತ್ತು ಗೈಡೆನ್ಸ್ ತುಂಬ ತುಂಬ ಇಷ್ಟ. <laughs> Thank you.